ಬಲಹೀನನ್ನು ಬಲವಂತ ಒಡೆದರೆ ಆ ಬಲವಂತನನ್ನು ಭಗವಂತ ಒಡೆಯುತ್ತಾನೆ ನನ್ನನ್ನು ನಂಬುವುದಾದರೆ ಪೂರ್ಣವಾಗಿ ನಂಬು ಅನುಮಾನವಿಲ್ಲದೆ ನಂಬು ಶುದ್ಧ ಮನಸ್ಸಿನಿಂದ ಮಗು ತಾಯಿಯನ್ನು ಅಪ್ಪುವ ರೀತಿ ನಂಬು ಆಗಿದ್ದಲ್ಲಿ ಮಾತ್ರ ನಾನು ನಿನಗೆ ಸಿಗುತ್ತೇನೆ ಒಳ್ಳೆಯ ಜನರು ಯಾರಿಗೂ ಮೋಸವನ್ನು ಮಾಡುವುದಿಲ್ಲ ಆ ಒಳ್ಳೆಯತನದಿಂದ ಅವರೇ ಎತ್ತಾಗಿ ಮೋಸ ಹೋಗುತ್ತಾರೆ ಪ್ರಪಂಚದಲ್ಲಿ ಯಾರಿಗೂ ದುಃಖವಿರುವುದಿಲ್ಲ ಬೇರೆಯವರ ಸುಖವನ್ನು ನೋಡಿ ದುಃಖಿಗಳಾಗಿರುತ್ತಾರೆ ಒಳ್ಳೆ ಸಂಸ್ಕಾರ ಇದ್ದರೆ ಜಗತ್ತನ್ನೇ ಗೆಲ್ಲಬಹುದು ಅದೇ ಅಹಂಕಾರ ತುಂಬಿ ತುಳುಕುತ್ತಿದ್ದರೆ ಗೆದ್ದ ಸಾಮ್ರಾಜ್ಯವನ್ನು ಕಳೆದುಕೊಳ್ಳಬಹುದು ಬದುಕು ನಮ್ಮದಾದರೂ ಅಂತಿಮ ತೀರ್ಪು ಆ ಭಗವಂತನದೇ ಧರ್ಮದಿಂದ ಬದುಕುವವರನ್ನು ಧರ್ಮವೇ ರಕ್ಷಿಸುತ್ತದೆ ಭಾವನೆಗಳಿಗೆ ಒಳಗಾದಾಗ ಅದು ನಮ್ಮನ್ನು ಶಕ್ತಿ ಈನರನ್ನಾಗಿ ಮಾಡುತ್ತದೆ ಮತ್ತು ಕರ್ತವ್ಯದಿಂದ ವಂಚಿತರಾಗುವಂತೆ ಮಾಡುತ್ತದೆ ಎಲ್ಲವೂ ಅಂದುಕೊಂಡಂತೆ ನಡೆಯಲು ಸಾಧ್ಯವಿಲ್ಲ ಎಲ್ಲವೂ ಅಂದುಕೊಂಡಂತೆ ನಡೆಯಲು ಸಾಧ್ಯವಿಲ್ಲ ನೀವು ಜೀವನದಲ್ಲಿ ಕಷ್ಟಗಳನ್ನೇ ಅನುಭವಿಸುತ್ತಿದ್ದರೆ ಅದರ ಹಿಂದೆ ಒಂದು ಕಾರಣವಿರುತ್ತದೆ ಆದರೆ ಹಿಂದೆ ಒಂದು ಕಾರಣ ಇದ್ದೇ ಇರುತ್ತದೆ ಭವಿಷ್ಯದ ಬಗ್ಗೆ ಚಿಂತಿಸುವ ಬದಲು ಪ್ರಸ್ತುತ ಘಟನೆಗಳ ಬಗ್ಗೆ ಚಿಂತಿಸಿ ಕೆಲಸವು ನಮ್ಮ ಜೀವನದ ದೊಡ್ಡ ಭಾಗವಾಗಿದೆ ಇದನ್ನು ಸಾಧಿಸಲು ಉತ್ತಮ ಮಾರ್ಗವೆಂದರೆ ನಾವು ಮಾಡುತ್ತಿರುವ ಕೆಲಸವೇ ಉತ್ತಮವೆಂದು ಪರಿಗಣಿಸುವುದು ಮತ್ತು ಅದನ್ನು ಒಪ್ಪಿಕೊಳ್ಳುವುದು ನೆನಪಿರಲಿ ನಾವು ಮಾಡುವ ಕೆಲಸವನ್ನು ನಾವು ಯಾವಾಗಲೂ ಗೌರವಿಸಬೇಕು ನಾವು ಮಾಡುವ ಕೆಲಸದಲ್ಲಿ ದೊಡ್ಡದು ಚಿಕ್ಕದು ಎನ್ನುವ ವ್ಯತ್ಯಾಸವನ್ನು ಎಂದಿಗೂ ಮಾಡಬಾರದು ನಿಜವಾದ ಗುರು ವ್ಯಾಪಾರಿಯಲ್ಲ ಅವನು ಭಗವಂತನ ಪ್ರತಿನಿಧಿ ಭಗವಂತನು ಏನು ಹೇಳುತ್ತಾನೋ ಗುರುಗಳು ಅದನ್ನು ಪುನರುಚ್ಚರಿಸುತ್ತಾರೆ ಅದನ್ನು ಬಿಟ್ಟು ಬೇರೆ ಮಾತನಾಡುವುದಿಲ್ಲ ಅನುಭವ ಇಲ್ಲದವನ ಮಾತು ಬಿದಿರಿನ ಬುಟ್ಟಿಯಲ್ಲಿ ನೀರು ತುಂಬಿದಂತೆ ಯಾರನ್ನೂ ನೋಯಿಸಲು ಇಷ್ಟವಿರದ ಮನಸ್ಸುಗಳಿಗೆ ಅತಿ ಹೆಚ್ಚು ಕಷ್ಟಗಳು ಬರುತ್ತವೆ ನಿಮ್ಮ ಜ್ಞಾನ ಅಧಿಕವಾದಷ್ಟು ನೀವು ಅಹಂಕಾರಿಯಾಗುತ್ತಾ ಹೋದರೆ ಆ ಜ್ಞಾನ ವಿಷದಂತೆ ಕೆಲಸ ಮಾಡುತ್ತದೆ ನಿಮ್ಮ ಜ್ಞಾನ ಅಧಿಕವಾದಷ್ಟು ಬಂದರೆ ಆ ಜ್ಞಾನ ಅಮೃತವಾಗುತ್ತದೆ ಸಿಗುವ ಸಮಯದಲ್ಲಿ ಸಾಧಿಸುವ ಪ್ರಯತ್ನವಿರಲಿ ಸಿಗುವ ಅಮೂಲ್ಯವಾದ ಸಮಯದಲ್ಲಿ ಸಾಧಿಸುವ ಪ್ರಯತ್ನವಿರಲಿ ನಿಮಗೇನು ಬೇಕು ಅದಕ್ಕಾಗಿ ನೀವು ಹೋರಾಟ ಮಾಡದಿದ್ದರೆ ಕಳೆದುಕೊಂಡದ್ದನ್ನು ನೋಡಿ ಕಣ್ಣೀರು ಸುರಿಸಬಾರದು ಕಳೆದುಕೊಂಡಿದ್ದನ್ನು ನೋಡಿ ಕಣ್ಣೀರು ಸುರಿಸಬಾರದು ಏನಾಗುತ್ತದೆಯೋ ಎಂದು ಯೋಚಿಸುತ್ತಾ ನಿಲ್ಲಬೇಡ ಏನಾದರೂ ಸಂಭವಿಸಿದರು ಅದು ನಮ್ಮ ಒಳಿತಿಗಾಗಿ ಅದು ಭಗವಂತನೇ ಇಚ್ಛೆ ಅದು ನಿನ್ನ ಒಳಿತಿಗಾಗಿ ಅದು ಭಗವಂತನೇ ಇಚ್ಛೆ ನಂಬಿ ಬದುಕುವುದು ಬೇರೆ ನಂಬಿಸುತ್ತಾ ಬದುಕುವುದು ಬೇರೆ ನಂಬಿ ಬದುಕುವುದರಲ್ಲಿ ಭಕ್ತಿ ಇರುತ್ತದೆ ನಂಬಿಸುತ್ತ ಬದುಕುವುದರಲ್ಲಿ ಸ್ವಾರ್ಥ ಇರುತ್ತದೆ ನಂಬಿಸುತ್ತ ಬದುಕುವುದರಲ್ಲಿ ಸ್ವಾರ್ಥ ಇರುತ್ತದೆ ಜವಾಬ್ದಾರಿಗಳು ಹೆಚ್ಚಾದಂತೆ ಮನುಷ್ಯ ಮೌನಕ್ಕೆ ಶರಣಾಗುತ್ತಾನೆ ಮೌನಕ್ಕೆ ಶರಣಾಗುತ್ತಾನೆ ನಮ್ಮ ಬದುಕೆ ಒಂದು ಹೋರಾಟ ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು ಏನು ಆಗಬೇಕು ಅದು ಆಗೇ ತೀರುತ್ತದೆ ಏನು ಆಗಬೇಕೋ ಅದು ಹಾಗೇ ತೀರುತ್ತದೆ ಅದನ್ನು ತಡೆಯಲು ನಮ್ಮಿಂದ ಸಾಧ್ಯವಿಲ್ಲ ಕಷ್ಟದಲ್ಲಿ ತಾಳ್ಮೆ ನಷ್ಟದಲ್ಲಿ ಸಹನೆ ತೊಂದರೆಯಲ್ಲಿ ಶಾಂತಿ ದುಃಖದಲ್ಲಿ ಸಮಾಧಾನ ಇದ್ದವರಿಗೆ ಬಾಳಿನಲ್ಲಿ ಯಾವ ಭಯವೂ ಇರುವುದಿಲ್ಲ ಬಾಳಿನಲ್ಲಿ ಯಾವ ಭಯವೂ ಇರುವುದಿಲ್ಲ ಸತ್ತ ಮೇಲೆ ಬೆಂಕಿ ಇಡೋರಿಗಿಂತ ಸತ್ತ ಮೇಲೆ ಬೆಂಕಿ ಇಡೋರಿಗಿಂತ ಸಾಯೋಕ್ಕಿಂತ ಮುಂಚೆನೆ ಬೆಂಕಿ ಇಡೋರೇ ಜಾಸ್ತಿ ಅದರಲ್ಲೂ ನಂಬಿಕಸ್ತರೆ ಅದರಲ್ಲೂ ನಂಬಿಕಸ್ತರೆ ಸೋತೆ ಎಂದು ಚಿಂತೆ ಪಡಬೇಡ ಜೀವನ ಇಷ್ಟೇನಾ ಎಂದು ಮರುಗಬೇಡ ಎಲ್ಲವನ್ನು ಕಳೆದುಕೊಂಡೆ ಎಂದು ಕೊರಗಬೇಡ ನಿನಗಿಂತ ಕೆಳಗಿನವರನ್ನು ನೋಡಿ ನೀನು ಸಮಾಧಾನ ಪಡು ಏಕೆಂದರೆ ದೇವರು ಯಾರನ್ನು ಕೈಬಿಡುವುದಿಲ್ಲ ಏಕೆಂದರೆ ದೇವರು ಯಾರನ್ನು ಕೈಬಿಡುವುದಿಲ್ಲ ದೇವರಲ್ಲಿ ನಂಬಿಕೆ ಇಡು ನಂಬಿಕೆಯೇ ದೇವರು ಮನಸ್ಸಿನ ನೋವು ಅಥವಾ ತೊಂದರೆಗಳನ್ನು ಹೇಳಿಕೊಳ್ಳದ ವ್ಯಕ್ತಿಯು ಹೆಚ್ಚು ಕೋಪಗೊಳ್ಳುತ್ತಾನೆ ಹೆಚ್ಚು ಕೋಪಗೊಳ್ಳುತ್ತಾನೆ ನಂಬಿಕೆ ಅನ್ನೋದು ಪ್ರಾಣ ಇದ್ದ ಹಾಗೆ ನಂಬಿಕೆ ಅನ್ನೋದು ಪ್ರಾಣ ಇದ್ದ ಹಾಗೆ ಒಮ್ಮೆ ಹೊರಟು ಹೋದರೆ ಮತ್ತೆ ಅದು ಬರುವುದಿಲ್ಲ ಒಮ್ಮೆ ಹೊರಟು ಹೋದರೆ ಮತ್ತೆ ಅದು ಬರೋದಿಲ್ಲ ಬರೋದಿಲ್ಲ ಸತ್ಯದ ದಾರಿಯಲ್ಲಿಯೇ ಹೋಗು ನೀನು ನಡೆಯುವಾಗ ಪಾತಾಳಕ್ಕೆ ಬಿದ್ದರೂ ನಿನ್ನನ್ನು ಮೇಲೆತ್ತಲು ನಾನು ಬಂದೇ ಬರುತ್ತೇನೆ ಯಾವ ಮನುಷ್ಯನು ಮತ್ತೊಬ್ಬರ ದುಃಖ ಮತ್ತು ಕಷ್ಟವನ್ನು ಅರ್ಥ ಮಾಡಿಕೊಳ್ಳುತ್ತಾನೋ ಅಂಥ ಮನುಷ್ಯನ ದುಃಖವನ್ನು ಸ್ವಯಂ ಭಗವಂತನೇ ಸ್ವೀಕರಿಸುತ್ತಾನೆ ಅಂಥ ಮನುಷ್ಯನ ದುಃಖವನ್ನು ಸ್ವಯಂ ಭಗವಂತನೆ ಸ್ವೀಕರಿಸುತ್ತಾನೆ ಇಲ್ಲದವರ ನೆನಪಲ್ಲಿ ಕೊರಗುವ ಬದಲು ಇದ್ದವರ ಜೊತೆ ನೆಮ್ಮದಿಯಿಂದ ಜೀವನ ಸಾಗಿಸಿ ಜೀವನದಲ್ಲಿ ಅವರ ನೆನಪಿರಲಿ ನೆನಪೇ ಜೀವನವಾಗದಿರಲಿ ಜೀವನದಲ್ಲಿ ಅವರ ನೆನಪಿರಲಿ ಆದರೆ ನೆನಪೇ ಜೀವನವಾಗದಿರಲಿ ಮೋಸ ಮಾಡಿ ಗೆದ್ದವರು ಉದ್ಧಾರ ಆಗಿದ್ದು ಚರಿತ್ರೆಯಲ್ಲೇ ಇಲ್ಲ ಮೋಸ ಮಾಡಿ ಗೆದ್ದವರು ಉದ್ಧಾರ ಆಗಿದ್ದು ಚರಿತ್ರೆಯಲ್ಲೇ ಇಲ್ಲ ನ್ಯಾಯದಿಂದ ನಡೆದವರು ಸೋತಿದ್ದು ಇತಿಹಾಸದಲ್ಲೇ ಇಲ್ಲ ಮೋಸವಾಗಲಿ ಸತ್ಯವಾಗಲಿ ಅದಕ್ಕೆ ಕಾಲವೇ ಸರಿಯಾದ ಉತ್ತರ ನೀಡುತ್ತೆ